ಆ ಏನ್ ದುರ್ಗಾ, ದಾರಿ ಕಡೆ ಒಬ್ಬಳೆ ಹೊರಟಂಗಿದೆ?
ಹೌದು, ದಾರಿ ಮಾರ್ಗದಲ್ಲಿ ದಾರಿ ಹಿಡಿದು ಹೋಗೋರನ್ನ ತಡೆದು ನಿಲ್ಲಿಸಿ ಮಾತನಾಡಿಸುವುದು ಸರಿಯಲ್ಲ.
ಆ
ಯಾಕೆಂದ್ರೆ ಅವರವರ ದಾರಿ ಅವರವರಿಗೆ ಗೊತ್ತಿರು. ಮೊದಲು ದಯವಿಟ್ಟು ದಾರಿ ಬಿಡಿ, ನಾನು ನೀರು ತೆಗೆದುಕೊಂಡು ಹೋಗ್ಬೇಕು.
ಹಾ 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 ಗೊತ್ತ. ಆ ವೀರಭದ್ರನ ಹೆಂಡತಿ ನೀರಿಗೆ ಹೋಗಾಳ ಅಂತ ಗೊತ್ತಾತು. ಬಾಯಾರಿಕೆ ಆಯ್ತು, ನೀರು ಕುಡ್ದು ಹೋಗೋಣ ಅಂತ ಬಂದೆ. ಯಾಕೆ ದುರ್ಗಿ, ಯಾಕ ಆ ಕೊಡ ತುಂಬ ತುಳ್ಕಾಕತ್ತೈತಿ?
ಹಾ, ಆ ಕೊಡ ತಳ ತಳ ಅಂತ ಹೊಳಿತಾ ಐತೆ, ತುಂಬಿ ತುಳುಕಾಕತ್ತೈತಿ. ಆದ್ರೆ ಆ ಕೊಡದ ಕಂಠವನ್ನ ಹಿಡಿದು ನೀರು ಕುಡಿಯುವ ಆ ಭಾಗ್ಯ ನನ್ನ ಗಂಡನಿಗೆ ಮಾತ್ರ ಮೀಸಲು. ಅದನ್ನ ಬಿಟ್ಟು ದಾರಿ ಹೋಗುವವರಿಗೆ ಅಲ್ಲ. ಒಂದು ವೇಳೆ ಮುಟ್ಟಿಯೇ ತೀರಬೇಕು ಅಂತ ಆದ್ರೆ ಆ ದೇವರಿಗೆ ಮಾತ್ರ ಮೀಸಲು.
ಬಾಯಾರಿಕೆ ಆದವನಿಗೆ ಮೀಸಲಾದ ಕೊಡ ಆದ್ರೇನು, ದಾಸೋಹಕ್ಕಿಟ್ಟು ನೀರಾದ್ರೇನು, ಒಟ್ಟಿನದಾಗಿ ಬಾಯಾರಿಕೆ ತೀರಿಸ್ಬೇಕು ಅಷ್ಟೇ. ಆ ದುರ್ಗಾ, ನೇರವಾಗಿ ಒಂದು ಮಾತು ಹೇಳ್ತೇನೆ ಕೇಳು. ನೀನು ಯಾವತ್ತು ವೀರಭದ್ರನ ಮಡದಿಯಾಗಿ ನಮ್ಮ ಊರಿಗೆ ಕಾಲಿಟ್ಯೋ ಅವತ್ತೇ ವಿಚಾರ ಮಾಡಿದೆ, ಆ ನಿನ್ನನ್ನು ಹೇಗಾದ್ರೂ ಮಾಡಿ ಹೇಗಾದ್ರೂ ಮಾಡಿ ಆ ನನ್ನವಳಾಗಿಸ್ಕೊಳ್ಬೇಕು. ಆ ಆಸೆನ ಹೊತ್ತು ಬಂದವನು ನಾನು. ನಿನ್ನ ಸೌಂದರ್ಯ ರಾಶಿಗೆ ತುಳುಕು ತುಂಬುತ್ತಿರುವ ನಿನ್ನ ಯೌವನದ ರಾಶಿಯನ್ನ ಒಮ್ಮೆ ಮುತ್ತಾಡ್ಬೇಕು ಅನ್ನೋ ಆಸೆಯಿಂದ ಹೊತ್ತವನು. ನನ್ನ ಆಸೆನ ಈಡೇರಿಸ್ತೀಯ? ಆ
ನಾಲಿಗೆಯನ್ನು ಬಿಗಿ ಹಿಡಿದು ಮಾತನಾಡಿ. ನಿನ್ನ ಬಾಯಿಗೆ ಬಂದ ಹಾಗೆ ಮಾತನಾಡಿದ್ದೆ ಆದ್ರೆ ನಿನ್ನ ನಾಲಿಗೆಯನ್ನು ಕತ್ತರಿಸಿ ಹಾಕಬೇಕಾಗುತ್ತೆ. ಕೊಡದ ಕಂಠವನ್ನ ಹಿಡಿದು ನೀರು ಕುಡಿಯೋದು ನನ್ನ ಗಂಡನಿಗೆ ಮಾತ್ರ ಮೀಸಲು. ನಿನ್ನಂತ ದಾರಿ ಮೇಲೆ ಹೋಗುವ ಬೀದಿ ಬಿಕಾರಿಗಲ್ಲ, ನಿನ್ನಂತವನಿಗೆ ಅಂತ ಮೀಸಲಾಗಿರುತ್ತೆ ತೂತು ಬಿದ್ದ ಹಳೆ ಮಡಿಕೆ. ಅದನ್ನೇ ಹೋಗಿ
ಲೇ, ತೂತು ಮಡಕೆ ಆದ್ರೇನು, ಹೂತಿಟ್ಟ ಮಡಕೆ ಆದ್ರೇನು, ಒಟ್ಟಿನದಾಗಿ ಮಡಕೆ ಬೇಕು ಅಷ್ಟೇ. ಆ ದುರ್ಗಾ, ಸಾವಿರ ಮಾತನಾಡಿ ಸಮೀಪಕ್ಕಿಂತ ನೀನು ನಾನಾಗಿ ಬಯಸಿ ಬಂದ್ರೆ ನಿನಗೆ ಸುಖದ ಸುಪ್ಪತ್ತಿಯಲ್ಲಿ ತೇಲಾಡಿಸ್ತೀನಿ. ಅದಲ್ಲ ಅಂದ್ರೆ ಗೊತ್ತಲ್ಲ, ಲಂಕಾಧೀಶ್ವರ ಸೀತ ಮಾತೆಯನ್ನ ಹೊತ್ತೊಯ್ದ.
ಅದಾಗಬಾರ್ದು ಅಂತ ನೋಡು ನೋಡು, ನಿನ್ನ ಸೌಂದರ್ಯವೆಂಬ ಸಮುದ್ರದಲ್ಲಿ ಈಜಾಡ್ಬೇಕು ಅನ್ನೋ ಕನಸು ಕಂಡವನು ನಾನು. ಮುತ್ತಾದ ನಿನ್ನ ಸೌಂದರ್ಯ ರಾಶಿಯನ್ನ ಮಧು ಜೇನಂತೆ ಹೀರ್ಬೇಕು ಅನ್ನೋ ಕನಸು ಕಂಡವನು ನಾನು. ನನ್ನ ಆಸೆನ ನಿರಾಸೆ ಹೇಳು, ನಿನಗೆ ಎಷ್ಟು ಹಣ ಬೇಕು, ನಿನಗೇನು ಬೇಕು ಕೇಳು, ನಾನು ಕೊಡ್ತೀನಿ. ಒಟ್ಟಿನದಾಗಿ ಒಲ್ಲೆ ಮಾತ್ರ.
ಕೊಡವನ್ನ ಹಿಡಿದು ನೀರು ಕುಡಿಯಬೇಕಾ? ಏಯ್, ಕೊಡದ ಕಂಠವನ್ನ ಹಿಡಿದು ಅದರಲ್ಲಿರುವ ನೀರನ್ನು ಕುಡಿಬೇಕು ಅಂತ ಆಸೆ ಪಟ್ಟದೆ ಹೋದಾದ್ರೆ ಮೊದಲು ಆ ಕೊಡದ ಬೆಲೆ ಏನು ಅನ್ನೋದು ಗೊತ್ತಿರ್ಬೇಕು. ಅದನ್ನ ಬಿಟ್ಟು ಆ ಕೊಡಕ್ಕಾಗಿ ಮತ್ತೆ ಮತ್ತೆ ಹಾತೊರೆದು ಬಂದದೆ ಹೋದಾದ್ರೆ ನಿನ್ನಂತವರಿಗೆ ಇದೇ ತಕ್ಕ ಶಿಕ್ಷೆ.
ನನ್ನ ಕೆನ್ನೆಗೆ ಹೊಡೆದು ದುರ್ಗಾ, ನೀನು ಹೊಡೆದಿದ್ದು ನನ್ನ ಕೆನ್ನೆಗಲ್ಲ, ನಿನ್ನ ಭವ್ಯ ಭವಿಷ್ಯದ ಕೆನ್ನೆಗೆ. ನೋಡ್ತಾ
ಸಾವುಕಾರ, ಕೊಡ ತುಂಬಿ ತುಳುಕ್ತೈತೆ.
ಇಲ್ಲ, ತುಂಬ ತುಳುಕ್ತಾ ಇಲ್ಲ ಶೆಟ್ಟಿ. ಪಣ ಪಣ ಹೊಳಿತಾ ಇತ್ತು, ಪಣ ಪಣ ಹೊಳಿತಾ ಇತ್ತು.
ಸಾವುಕಾರ,
ಅವಳ ಕೆನ್ನೆ ಹೊಡಿಬೇಕಾದ್ರೆ ಅಡುಗೆ ಕುಳಿತು ನೋಡ್ತಾ ಇದ್ದೀನಿಲೇ ಬಂಡ ಬಡ್ಡಿ ಮಗನ.
ಸಾವುಕಾರ, ನಾನಾರ ಏನ ಮಾಡ್ಲಿ? ನಿಮ್ಮನ್ನ ತಡಿಯೋಗ ಬಂದ್ರ ಅವಳು ನಿಮಗ್ ಹ್ಯಾಂಗ ಹೊಡೆದಾಳ, ನನಗೂ ಹೊಡಿತಾಳ. ಆದ್ರ ಒಂದು ಮಾತು ಹೇಳ್ತೀನಿ ಸಾವುಕಾರ, ಕೇಳಿ.
ಏನ್ಲದು
ಹಣ ಹಣ ನೋಡಿದ್ರೆ ಹೆಣಾನೂ ಬಾಯ್ ಬಿಡೋ ಈ ಕಾಲದಲ್ಲಿ ಒಂದ್ ಹೆಣ್ಣು ಹಣಕ್ಕಾಗಿ ಬಾಯ್ ಬಿಡಲ್ವಾ ಸಾವುಕಾರ?
ಶೆಟ್ಟಿ, ಶೆಟ್ಟಿ, ಹಣ ಕೊಟ್ರೆ ಹಣ ಕೊಟ್ರೆ ಅವಳು ನನ್ನ ವಶವಾಗ್ತಾಳೇನೋ ಶೆಟ್ಟಿ?
ಸಾವುಕಾರ,
ಈ ಮಾತನ್ನು ನಾನು ನಂಬಲೇನೋ ಶೆಟ್ಟಿ?
ಸಾವುಕಾರ, ನಿಮ್ಮ ಮೇಲೆ ಆಣೆ ಮಾಡ ಹೇಳ್ತೀನಿ, ಒಂದು ಬಟ್ಲು ತುಂಬಾ ರಾಶಿ ರಾಶಿ ಕಂತಿ ಹಾಕಿ ಇವಳೇನು ಇವಳ ಅಪ್ಪನಂತ ಹೆಣ್ಣು ನಿಮ್ಮ ಕಾಲು ಅದಕ್ಕೂ ಮಾತ್ರ ಸಾವುಕಾರ ಹೆಣ್ಣು ಹೆಂಡ.
ಶೆಟ್ಟಿ, ನೀನಾಡೋ ಮಾತಲ್ಲಿ ಏನಾದ್ರೂ ಮೋಸ ಆಯ್ತು ಶೆಟ್ಟಿ, ನಿನ್ನ ಸ್ಥಿತಿ ಆಗತ್ತಾರೆ ಮಗನ, ನಿನ್ನ ಸ್ಥಿತಿ ಆಗತ್ತೆ.
ಶೆಟ್ಟಿ ಕೊಟ್ಟ ಮಾತನ್ ಯಾವತ್ತು.
ತೋಟದ ಮನೆಯಲ್ಲಿ ಕೂತು ಮಜಾ ಮಾಡೋಣ.
ಆ ಮೂರು ದಿನದ ಸಂತಿ ನಗುತ್ತ ಬಾಳಬೇಕು, ದ್ವೇಷವೆಂಬ ಕಂತೆ ನೀ ಸುಟ್ಟು ಹಾಕಬೇಕು. ಒಳಿತು ಮಾಡು ಮನುಷ್ಯ, ಇರುದು ಮೂರು ದಿವಸ. ನೀವು ಒಳಿತು ಮಾಡು ಮನುಷ್ಯ, ಇರುದು ಮೂರು ದಿವಸ. ಆ.
ಈ ಊರಿನಲ್ಲಿ ಆ ಕಾಳಿಂಗನ ವರ್ತನೆ ಮಿತಿ ಮೀರ್ತಾ ಹೋಯಿತು. ಈ ಸಮಾಜದಲ್ಲಿ ಸತ್ಯ, ನ್ಯಾಯ, ನೀತಿ, ಧರ್ಮಕ್ಕೆ ಬೆಲೆ ಇಲ್ಲದ ನೋಡಿದ್ರಲ್ಲ, ಆ ಸತಿ ಸಾವಿತ್ರಿ ಅಂತಿರೋ ದುರ್ಗವ್ವಾಗ ಆ ಕಾಳಿಂಗ ಎಷ್ಟು ಹಿಂಸೆ ಕೊಟ್ಟ ಅಂತ. ಆದ್ರೆ ನೀವು ಮಾತ್ರ ಆ ಕಾಳಿಂಗನಂಗ ಆಗ್ಬಾರ್ದು ಮಕ್ಕಳೇ, ಆ ಕಾಳಿಂಗನಂಗ ಆಗ್ಬಾರ್ದು. ನೀವು ಸಂಗೊಳ್ಳಿ ರಾಯಣ್ಣ, ವೀರ ಮದಕರಿ ನಾಯಕ ಹಂಗ ಪರಾಕ್ರಮಿಗಳಾಗ್ಬೇಕು. ಒಂದು ವೇಳೆ ಅಂತಹ ಗುಣಗಳನ್ನ ನೀವು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡ್ರೆ ಈ ಸಮಾಜವನ್ನ ಎತ್ತಿ ಹಿಡಿಬಹುದು ಮಕ್ಕಳೇ. ಆ ಕಾಳಿಂಗನಿಗೆ ಮುಂದೊಂದು ದಿವಸ ಎಂತಹ ದುರ್ಗತಿ ಕಾದಿದೆಯೋ ಏನೋ. ಮತ್ತೆ ಮುಂದೆ ಏನಾಯ್ತು ಗೊತ್ತಾ ಮಕ್ಕಳೇ? ನೋಡಿ ನೋಡಿ.